ನಮಸ್ಕಾರ ಎಲ್ಲರಿಗೂ. ಹಸುವಾದಾಗ ಊಟ ಅನ್ನೋದು ಒಂದು ಸೋರ್ಸ್, ಅಂದರೆ ಮೂಲ. ಉಸಿರಾಡೋಕ್ಕೆ ಸುತ್ತಮುತ್ತ ಇರೋ ಗಾಳಿ ಒಂದು ಸೋರ್ಸ್, ಅಂದರೆ ಮೂಲ. ಹಾಗಿದ್ಮೇಲೆ ನಮ್ಮ ನಿಮ್ಮ ಕನಸುಗಳಿಗೆ ಯಾವುದು ಸೋರ್ಸ್ ಅಂತ ಬಂದಾಗ ಆ ಒಂದು ಅನಂತ ಸಾಗರದಂತೆ ಇರೋ ಆ ಇನ್ಫೈನೈಟ್ ಕಾನ್ಷಿಯಸ್ನೆಸ್ ಅನ್ನೋದು ಒಂದು ಸೋರ್ಸ್ ಆಗುತ್ತೆ. ಏನಿದು ಇನ್ಫೈನೈಟ್ ಕಾನ್ಷಿಯಸ್ನೆಸ್ ಅಂತ ನೋಡ್ತಾ ಹೋದಾಗ ಅದೊಂದು ಜಾಗ, ಅದೊಂದು ಫೀಲ್ಡ್, ಅದೊಂದು Quantum field. ನಾವು ನೀವು ಕನೆಕ್ಟ್ ಆಗಿರೋ ಒಂದು ಸಾಮಾನ್ಯ ಜಾಗ, ಅದು ನಮ್ಮ ನಿಮ್ಮೊಳಗೆ ಇರುವ ಸಾಮಾನ್ಯ ಜಾಗ. ಕತ್ಲಲ್ಲಿ ಏನೂ ಇಲ್ಲ ಅನ್ನೋ ಭಯಕ್ಕಿಂತ ಕತ್ಲಲ್ಲಿ ಏನೋ ಇದೆ ಅನ್ನೋ ಭಯ ಜಾಸ್ತಿ. ಅದೇ ಥರ ಬೆಳಕಲ್ಲಿ ಎಲ್ಲ ಇದೆ, ಎಲ್ಲ ಸಂತೋಷ ಇದೆ ಅನ್ನೋ ಒಂದು ಹೇಳುವ ಮನಸ್ಸಿಗೆ ಅದೇ ಬೆಳಕಲ್ಲಿ ಇರೋ ಕತ್ಲನ್ನು ಹುಡುಕಿ ಕೊರಗೋ ಆಸೆ. ಆದರೆ ನಾವು ಈ ಇನ್ಫೈನೈಟ್ ಕಾನ್ಷಿಯಸ್ನೆಸ್ ಅಂತ ಏನಂದೆ ಆ ಒಂದು ಸಾಗರದಂಥ ಇರೋ ಒಂದು ಫೀಲ್ಡ್ನ ಅದಕ್ಕೆ ಕನೆಕ್ಟ್ ಆಗ್ತಾ ಬಂದಾಗ ಕತ್ಲಲ್ಲಿರೋ ಬೆಳಕು ಕೂಡ ಕಾಣಿಸ್ತಾ ಕಾಣಿಸ್ತಾ ಹೋಗುತ್ತೆ. ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ತಂದೆ ಟಾಪಿಕ್ ಏನಂತಂದರೆ Quantum field ಮ್ಯಾನಿಫೆಸ್ಟೇಷನ್ ಅಂದರೆ ಏನು, ಅದು ಹೇಗೆ ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಆಗುತ್ತೆ ಅಂತ ಅನ್ನೋದ್ರ ಬಗ್ಗೆ ನಾನು ಮಾಡ್ತಾಯಿದ್ದೀನಿ. ಸೊ ಇದು ಹೇಳೋಕ್ಕಿಂತ ಮುಂಚೆ ಇದು ತುಂಬ ಟೆಕ್ನಿಕಲ್ ಪದ ಅಂತ ಅನಿಸ್ತಾ ಇದ್ರೆ Quantum field ಮ್ಯಾನಿಫೆಸ್ಟೇಷನ್ ಅಂತ ಇದು ಒಂದು ವಿಜ್ಞಾನದಲ್ಲಿ ಬರ್ತಕ್ಕಂಥ ಒಂದು ಕಾನ್ಸೆಪ್ಟು. ಬಟ್ ಆ ಕಾನ್ಸೆಪ್ಟ್ ಹೇಗೆ ನಡೆಯುತ್ತಲ್ಲ ಅದು ಸೈನ್ಸಲ್ಲಿ, ಅದೇ ಥರ ನಮ್ಮ ಲೈಫಲ್ಲಿ ಈ ಒಂದು law of attraction ಎಲ್ಲ ಯೂಸ್ ಮಾಡಿದಾಗ ಹೇಗೆ ನಮ್ಮ ಕನಸುಗಳು ನನಸಾಗುತ್ತೆ ಅಥವಾ ಮ್ಯಾನಿಫೆಸ್ಟೇಷನ್ಗಳು ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಇಂಟ್ರೊಡಕ್ಷನಲ್ಲಿ Quantum field ಅಂತಂದರೆ ಏನು, ಅದೇನದು Quantum field ಅಂದರೆ ಅದು ಅದು ಯಾಕೆ ಹಂಗೆ ಕರೀತಾರೆ ಅಥವಾ ಫೀಲ್ಡ್ ಅಂತ ಯಾವ ಫೀಲ್ಡು, ಇದ್ರ ಬಗ್ಗೆ ನಾವು ನೋಡ್ತಾ ಹೋದಾಗ ನಾವು ಭೌತಶಾಸ್ತ್ರದಲ್ಲಿ ಕ್ವಾಂಟಮ್ ಮೆಕ್ಯಾನಿಕ್ಸಲ್ಲಿ Quantum field ಅನ್ನೋದು ಒಂದು ಕಾನ್ಸೆಪ್ಟ್ ಬರುತ್ತೆ. ಏನು ಅಂತಂದರೆ ಪಾರ್ಟಿಕಲ್ಸ್ಗಳಂತ ಇರುತ್ತಲ್ಲ ನಮ್ಮ ಆಟಮ್ಸಲ್ಲಿ, ಲೈಕ್ ಎಲೆಕ್ಟ್ರಾನ್ಸ್ಗಳು ಇರ್ತವೆ, ಫೋಟಾನ್ಸ್ಗಳು ಇರ್ತವೆ, ಆ ಥರ ಎಲ್ಲ. ಈ ಒಂದು ಫೀಲ್ಡ್ ಅಂತಂದರೆ ಒಂದು ಜಾಗ ಅಂತ ನಾವು ಎಲ್ಲರಿಗೂ ಗೊತ್ತಿದೆ. ಅಂದರೆ ಫೀಲ್ಡ್ ಅಂತಂದರೆ ಒಂದು ಏರಿಯಾ, ಒಂದು ಜಾಗ ಅಂತ. ಯಾವುದರ ಜಾಗ? ಈಗ ಒಂದೊಂದು ಪಾರ್ಟಿಕಲ್ಗೆ ಒಂದೊಂದು ಫೀಲ್ಡ್ ಇರುತ್ತೆ ಅಂತ ಹೇಳಿ ಕ್ವಾಂಟಮ್ ಮೆಕ್ಯಾನಿಕ್ಸಲ್ಲಿ ನಾವು ನೋಡ್ಬೋದು. ಅಂದರೆ ಎಲೆಕ್ಟ್ರಾನು ಅನ್ನೋ ಒಂದು ಫೀಲ್ಡಲ್ಲಿ ಎಲೆಕ್ಟ್ರಾನ್ಗಳು ಹುಟ್ಟುತ್ತೆ, ಪ್ರೋಟಾನ್ ಅನ್ನೋ ಒಂದು ಫೀಲ್ಡಲ್ಲಿ ಪ್ರೋಟಾನ್ ಹುಟ್ಟುತ್ತೆ, ಫೋ ಫೋಟಾನ್ ಅನ್ನೋ ಒಂದು ಫೀಲ್ಡಲ್ಲಿ ಫೋಟಾನ್ ಹುಟ್ಟುತ್ತೆ. ಹೆಂಗೆ ಅಂತಂದರೆ ಒಂದು ಕೆರೆ ಅಂತ ಕೆರೆ ಅಂತ ಇರುತ್ತೆ, ನೀಲಿ ಬಣ್ಣದ ಕೆರೆಯಲ್ಲಿ ನೀಲಿ ಬಣ್ಣದ ಹನಿಗಳು ಬರುತ್ತೆ, ನೀರು ಬರುತ್ತೆ. ಹಸಿರು ಬಣ್ಣದ ಕೆರೆಯಲ್ಲಿ ಹಸಿರು ಬಣ್ಣದ ನೀರು ಬರುತ್ತೆ. ಹೀಗೆ ಡಿಫ್ ಡಿಫ್ರೆಂಟ್ ಫೀಲ್ಡ್ ಏನಿದೆ ಅಲ್ಲ, ವಿಚಿತ್ರವಾಗಿರೋ ಫೀಲ್ಡ್ಸ್ಗಳು, ಆ ಒಂದು ಪ್ರತಿಯೊಂದು ಪಾರ್ಟಿಕಲ್ಗೆ ಅವ್ರು ಹೇಳೋದೇನು ಅಂತಂದರೆ ಆ ಫೀಲ್ಡಲ್ಲಿ ಪ್ರತಿಯೊಂದು ಪಾರ್ಟಿಕಲ್ಗೆ ಒಂದೊಂದು ಸಪರೇಟ್ ಫೀಲ್ಡ್ ಇರುತ್ತೆ. ಆ ಫೀಲ್ಡಲ್ಲಿ ಆಗ್ತಕ್ಕಂಥ ಫ್ಲಕ್ಚುಯೇಷನ್ಸ್ಗಳು ಮತ್ತು ಇಂಟರಾಕ್ಷನ್ಸ್ಗಳು ಆ ಪಾರ್ಟಿಕಲ್ಸ್ನ ಆ ಒಂದು ಫೀಲ್ಡ್ ಅನ್ನೋದು ಕಣ್ಣಿಗೆ ಕಾಣದೇ ಇರ್ತಕ್ಕಂಥದ್ದು. ಅಂದರೆ ಫೋರ್ ಡಿ ಅಂತ ಕನ್ಸಿಡರ್ ಮಾಡ್ಬೋದು. ಅಲ್ಲಿಂದ ತ್ರೀ ಡಿಗೆ ಅಂದರೆ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಪಾರ್ಟಿಕಲ್ ಅಂದರೆ ಆ ಒಂದು ಕಣಗಳ ಒಂದು ರೂಪದಲ್ಲಿ ಮ್ಯಾನಿಫೆಸ್ಟೇಷನ್ ಆಗುತ್ತೆ ಅಂತ.
ಈ ಒಂದು ಹೋಲಿಕೆಯನ್ನು ಯಾಕೆ ಕೊಟ್ಟೆ ಅಂತಂದಾಗ ಆಬ್ವಿಯಸ್ಲಿ ನಾವು ನೋಡ್ತಾ ಹೋಗ್ಬೋದು, ಯಾವತ್ತಿಗೂ ನಮ್ಮ ಕನಸುಗಳಾಗಲಿ, ನಮ್ಮ ಗೋಲ್ಗಳಾಗಲಿ, ನಮ್ಮ ಏಮ್ಗಳಾಗಲಿ, ನಮ್ಮ ಒಂದು ಮುಂದೆ ಆಗ್ತಕ್ಕಂಥ ಒಂದು ಪ್ರಾಜೆಕ್ಟ್ಗಳಾಗಲಿ, ಪ್ಲ್ಯಾನ್ಗಳಾಗಲಿ ಲೈಫಲ್ಲಿ, ಇದೆಲ್ಲದು ಯಾವುದೋ ಒಂದು ಜೇಡ ಕಟ್ಟಿದ ಮೂಲೆ ಥರ, ಯಾವುದೋ ಒಂದು ಮಧ್ಯಾಹ್ನ ಮೋಡ ಕವಿದ ವಾತಾವರಣ ಥರ, ದೂರದಲ್ಲಿರ್ತಕ್ಕಂಥ ಮೋಡಗಳ ಥರ ಫೀಲ್ಡ್ ಫೀಲ್ಡಾಗಿ ಹತ್ತಿ ಹತ್ತಿಯ ಥರ ಕಾನ್ಸಂಟ್ರೇಟ್ ಆಗದೆ ಒಂಥರ ಇಥೀರಿಯಲ್ ಫಾರ್ಮಲ್ಲಿ ಇರ್ತವೆ ಮನಸ್ಸಿನಲ್ಲಿ. ಅದನ್ನು ಪ್ರತಿ ಸಲ ಯೋಚನೆ ಮಾಡಿದಾಗ ಖುಷಿ ಆಗುತ್ತೆ, ಕೆಲವೊಂದು ಸಲ ಪ್ರತಿ ಸಲ ಯೋಚನೆ ಮಾಡಿದಾಗ ಫೋಬಿಯಾ ಬರುತ್ತೆ, ಕೆಲವೊಂದು ಸಲ ಯೋಚನೆ ಮಾಡಿದಾಗ ಟೆನ್ಷನ್ ಆಗುತ್ತೆ, ಆಂಗ್ಸೈಟಿ ಆಗುತ್ತೆ. ಆದರೆ ಇವೆಲ್ಲವೂ ಯಾವತ್ತಿಗೂ ನಡೆದಿಲ್ಲ, ನಡೆದೇ ನಡೆದೇ ಇಲ್ಲ ಘಟನೆ, ಬಟ್ ಸ್ಟಿಲ್ ಅದು ಈ ಥರ ಎಫೆಕ್ಟ್ ಮಾಡ್ತಾ ಇದೆಯಲ್ಲ ಯಾಕೆ ಅಂತಂದಾಗ ಇಲ್ಲಿ ಬರೋದು Quantum field ಮ್ಯಾನಿಫೆಸ್ಟೇಷನ್ ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ಇನ್ನೊಂದು ಎರಡು ತಿಂಗಳಾದ್ಮೇಲೆ ನಾನು ಆ ಥರ ಮಾಡ್ತೀನಿ, ಇನ್ನೊಂದು ವರ್ಷ ಆದಮೇಲೆ ಆ ಥರ ಮಾಡ್ತೀನಿ ಅನ್ನೋದು ಒಂದು ಫೀಲ್ಡ್ ಅಂತ ಅನ್ಕೊಳ್ಳೋಣ. ಈಗ ಫಾರ್ ಎಕ್ಸಾಂಪಲ್ ಎರಡು ತಿಂಗಳಾದಮೇಲೆ ಒಂದು ಹ್ಯಾಪಿ ಆಗಿರ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅನ್ನೋದೊಂದು ಮ್ಯಾನಿಫೆಸ್ಟೇಷನ್ನು, ಅದಕ್ಕೆ ಆಲ್ರೆಡಿ ಫೀಲ್ಡು ಕ್ರಿಯೇಟ್ ಆಗಿಬಿಟ್ಟಿರುತ್ತೆ. ಇಲ್ಲಿ ನಾವು ಏನು ಅನ್ಕೊಳ್ತೀವಿ ಮ್ಯಾನಿಫೆಸ್ಟೇಷನ್ ಅಂತ ಬಂದಾಗ, ಏನಾದರೂ ಹೊಸದಾಗಿ ಮಾಡ್ಬೇಕು, ನಾವು ಇಲ್ಲದೆ ಇರೋದನ್ನು ಪಡಿಬೇಕು, ದುಡ್ಡನ್ನು ಪಡಿಬೇಕು, ದುಡ್ಡನ್ನು ಕ್ರಿಯೇಟ್ ಮಾಡಬೇಕು, ಏನು ರಿಲೇಷನ್ಶಿಪ್ನ ಕ್ರಿಯೇಟ್ ಮಾಡಬೇಕು, ಹಿಂಗೆ ಅನ್ಕೊತೀವಿ. ಬಟ್ ಇಲ್ಲಿ ವೈಚಿತ್ರ್ಯ ಏನು ಅಂತಂದರೆ, ಈ ಒಂದು law of attraction ಅನ್ನೋ ಒಂದು ಏರಿಯಾದಲ್ಲಿ ಏನನ್ನೂ ಕ್ರಿಯೇಟ್ ಮಾಡೋಕ್ಕೆ ಉಳಿದಿಲ್ಲ ಅಂತ. ಇದೇ ಸತ್ಯ. ಯಾಕೆ ಯಾಕೆ ಈಗ ಹೇಳ್ತಿದ್ದೀನಿ, ಎಲ್ಲ ಆಗೋಗ್ಬಿಟ್ಟಿದ್ರೆ ಮತ್ತೆ ಯಾಕೆ ಕಣ್ಣಿಗೆ ಕಾಣ್ತಿಲ್ಲ ಅಂತಂದಾಗ ಇದೇ ನಾನು ಹೇಳ್ತಿರೋದು. ಆ ಫೀಲ್ಡ್ ಅಂತ ಏನಿದೆಯಲ್ಲ, ಆ ಫೀಲ್ಡಲ್ಲಿ ಎಲ್ಲ ಅಡಗಿದೆ. ಪ್ರತಿಯೊಂದು ನೋವು, ಪ್ರತಿಯೊಂದು ನಿಮ್ಮ ಕನಸು, ಪ್ರತಿಯೊಂದು ಹ್ಯಾಪಿನೆಸ್ಸು, ಪ್ರತಿಯೊಂದು ನೀವು ಹಾಕಿರ್ತಕ್ಕಂಥ ಬ್ಲೂ ಪ್ರಿಂಟ್, ಪ್ರತಿಯೊಂದು ನೀವು ಹಾಕಿರ್ತಕ್ಕಂಥ ಗೋಲ್ಸು ಎಲ್ಲವೂ ಆ ಫೀಲ್ಡಲ್ಲಿ ಇವಾಗ ಅಡಗಿದೆ. ಮತ್ತು ಯಾಕೆ ಅದು ಕಾಣ್ತಾ ಇಲ್ಲ? ಕ್ವಾಂಟಮ್ ಫೀಲ್ಡಲ್ಲಿ ವಿಚಿತ್ರ ಪಾರ್ಟಿಕಲ್ಸ್ಗಳು ಇರೋದು ನಿಜ ಆಗಿದ್ರೆ ಯಾಕೆ ಕಾಣ್ತಾ ಇಲ್ಲ, ಯಾಕೆ ಇಂಟ್ರಾಕ್ಷನ್ ಆಗ್ತಿಲ್ಲ ಅದೊಂದು ಫೀಲ್ಡ್ ಅಂತ ಅಂದಾಗ ಫ್ಲಕ್ಚುಯೇಷನ್ ಆಗಿಲ್ಲ ಅಂತ ಅರ್ಥ. ಇದರ ಅರ್ಥ ಏನು ಅಂತಂದಾಗ ಕ್ವಾಂಟಮ್ ಫ್ಲಕ್ಚುಯೇಷನ್ಸ್ ಅಂತ ಕರಿತೀವಿ. ಅಂದರೆ ನಾವು ಹೊರಗಿನ ಔಟರ್ ಸ್ಪೇಸ್, ಬಾಹ್ಯಾಕಾಶವನ್ನು ನೋಡಿದಾಗ ಎಮ್ ಟಿ ಇದೆಯಪ್ಪ, ಇಲ್ಲೇನೂ ಇಲ್ಲ, ಏನು ಲೈಕ್ ಯಾವ ಪಾರ್ಟಿಕಲ್ಸು ಇಲ್ಲ ಅಂತ ಅಂದ್ ಅಂದರೂ ಕೂಡ ಅಲ್ಲಿ ಸ್ಮಾಲ್ ಅಮೌಂಟ್ ಆಫ್ ಎನರ್ಜಿ ಅಂತ ಕರೀತಾರೆ. ಇದಕ್ಕೆ ಝೀರೋ ಪಾಯಿಂಟ್ ಎನರ್ಜಿ ಅಂತ ನಾವು ಕರಿತೀವಿ. Very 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 quantum ಸ್ಕೇಲಲ್ಲಿ ತುಂಬ smallest amount of energy exist ಇರುತ್ತೆ ಅಂತ ಹೇಳಿ ನಾವು ನೋಡ್ತಾ ಹೋಗ್ಬೋದು. ಅಷ್ಟೇ ಅಲ್ಲ, ಕೆಲವೊಂದು ಪ್ರಾಣಿಗಳಾಗಿರ್ತಕ್ಕಂಥ ಹಲ್ಲಿ ಹಲ್ಲಿಯಿಂದ ಹೋಲುವಂಥ ಪ್ರಾಣಿಗಳು ಕ್ವಾಂಟಮ್ ಇದೇ ಇದೇ ಬಹಳ ಸ್ಮಾಲೆಸ್ಟ್ ಆಗಿರ್ತಕ್ಕಂಥ ಏನೋ ಗೀಕೋ ಅಂತ ಕರೀತಾರೆ. ಆ ಒಂದು ಸ್ಮಾಲೆಸ್ಟ್ ಕ್ವಾಂಟಮ್ ಫೀಲ್ಡನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಅವುಗಳ ಪಾದವನ್ನು, ವೆಬ್ಡ್ ಫೀಟನ್ನು ಯೂಸ್ ಮಾಡಿ ಮಾಡ್ತೇವೆ ಅಂತ ಕೂಡ ನಾವು ನೋಡಿದ್ದೀವಿ. ಸೊ ಯಾಕೆ ನಮ್ಮ ಕನಸುಗಳು ಇದ್ದಕ್ಕಿದ್ದಂಗೆ ಈಡೇರೋದಿಲ್ಲ ಅಥವಾ ತ್ರೀ ಡಿಗೆ ಬರೋದಿಲ್ಲ ಅಂತ ಅಂದಾಗ ಫ್ಲಕ್ಚುಯೇಷನ್ಸ್ ಬಗ್ಗೆ ಮಾತಾಡಿದೆ. ಅಂದರೆ ತಲ್ಲಣಗಳು, ಈ ಒಂದು ಫೀಲ್ಡ್ ಅಂತ ಏನಿದೆ, ಈಗ ನನ್ನ ಕನಸು ಆಗುವುದು ಅಂದರೆ ಹ್ಯಾಪಿನೆಸ್ ಅನ್ನೋ ಒಂದು ಫೀಲ್ಡು, ದುಃಖ ಅನ್ನೋ ಒಂದು ಫೀಲ್ಡು, ಆಂಗ್ಸೈಟಿ ಹೋಗ್ಬೇಕು ಅನ್ನೋದೊಂದು ಫೀಲ್ಡು, ಏನೋ ಒಂದು ಮ್ಯಾನಿಫೆಸ್ಟ್ ಮಾಡ್ಬೇಕು ಅನ್ನೋದೊಂದು ಫೀಲ್ಡು, ಜಾಸ್ತಿ ಪೊಸಿಷನಿಗೆ ಹೋಗ್ಬೇಕು ಅನ್ನೋದು ಫೀಲ್ಡು, ಹೀಗೆ ಪ್ರತಿಯೊಂದು ಫೀಲ್ಡಲ್ಲಿ ನಾವು ಹೇಗೆ ಫ್ಲಕ್ಚುಯೇಟ್ ಮಾಡ್ಬೋದು ಕ್ವಾಂಟಮ್ ಮೆಕ್ಯಾನಿಕ್ಸಲ್ಲಿ ಅದನ್ನೇ ಹೇಳ್ತಾರೆ. ಅಲ್ಲಿ ಅಲ್ಲಿ ಆಗ್ತಕ್ಕಂಥ ಇಂಟರಾಕ್ಷನ್ಸ್ಗಳು, ಫ್ಲಕ್ಚುಯೇಷನ್ಸ್ಗಳು ಎನರ್ಜಿಯನ್ನು ಫೋಟಾನ್ಗಳ ರೂಪದಲ್ಲಿ ಎಕ್ಸ್ಚೇಂಜ್ ಮಾಡಿದಾಗ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಫೋಟಾನ್ಗಳ ರೂಪದಲ್ಲಿ ಎಕ್ಸ್ಚೇಂಜ್ ಆದಾಗ ಅವುಗಳು ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳಿ ನಾವು ಕರಿತೀವಿ. ಇದೇ ಥರ ನಾವು ಏನೇನೋ ಟೆಕ್ನಿಕ್ ಮಾಡ್ತೀವಿ, ಇಮ್ಯಾಜಿನೇಷನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಅಥವಾ ಲೈಕ್ ಅಫರ್ಮೇಷನ್ಸ್ಗಳನ್ನು ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಇವೆಲ್ಲ ನೀವು ಬರೀ ಏನೋ ಒಂದು ಹೊರಗಿನ ಪ್ರಪಂಚದಲ್ಲಿ ನೋಡ್ಬಿಡ್ತೀನಿ, ಒಳಗಿಂದ ಇದು ಬರೋದಲ್ಲ, ಹೊರಗೆ ನಾನು ಹಿಂಗೆ ಹಿಂಗೆ ಮಾಡ್ತೀನಿ ಹೊರಗದು ಕಾಣಬೇಕು ನನಗಂತ ಹಾಗೇನಾದರೂ ಮಾಡೋಕ್ಕೆ ಹೋದರೆ ಇದು ಆಗಲ್ಲ. ಯಾಕೆ ಇದು ಆಗಲ್ಲ ಅಂತ ನಾನು ಹೇಳ್ತಿದ್ದೀನಿ ಇಷ್ಟು ಡೈರೆಕ್ಟಾಗಿ ಅಂತ ಹೇಳಿದರೆ, ಈ ಫೀಲ್ಡನ್ನು ಯಾವ ಯಾವುದೇ ಮ್ಯಾನಿಫೆಸ್ಟೇಷನ್ ಆಗಿರಲಿ, ಒಂದು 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 ಅಂತಲ್ಲ, ಈ ಫೀಲ್ಡನ್ನು ಮನನ ಮಾಡೋದು ಅಥವಾ ಈ ಫೀಲ್ಡ್ ನಮ್ಮೊಳಗಡೆ ಇದೆ ಅಂತ ಅರಿಯುವುದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಹೇಗೆ ಫೀಲ್ ಆಗುತ್ತೆ ಅಂತ ಹೇಳಿದಾಗ, ಕೆಲವೊಂದು ಕೆಲವೊಮ್ಮೆ ನಾನು ನನ್ನ ಲೈಫಿನ ಎಕ್ಸಾಂಪಲ್ನನ್ನೇ ತಗೊಂಡಾಗ ಮೂರ್ನಾಲ್ಕು ವರ್ಷಗಳ ಹಿಂದೆ ಯಾವೊಂದು ಕನ್ಫ್ಯೂಷನಲ್ಲಿ ಇದ್ದೆ ನಾನು, ಇದು ಎಲ್ಲ ಮೈಂಡ್ ಅಂದ್ರೆ ಏನು, ಸಬ್ಕಾನ್ಷಿಯಸ್ ಮೈಂಡ್ ಅಂದ್ರೆ ಏನು, ಯಾಕೆ ಯಾಕೆ ಘಟನೆಗಳು ಈ ಥರ ಆಗುತ್ತೆ, ನಾವು ಯಾಕೆ ಕೆಲವೊಬ್ಬ ವ್ಯಕ್ತಿಗಳನ್ನು ಈ ಥರ ಮಾಡ್ತೀವಿ, ಅಥವಾ ಯಾಕೆ ಕೆಲವೊಂದು ಘಟನೆಗಳನ್ನು ನಮ್ಮ ಹತ್ರ ಒಂದು ಅಟ್ರಾಕ್ಷನ್ ಮಾಡೋ ಥರ ಮಾಡ್ತೀವಿ ಅಂತ ಹೇಳಿ. ಇದಕ್ಕೆಲ್ಲ ಭಾಳ ಸೂಕ್ಷ್ಮ ರೂಪದಲ್ಲಿ ಕಾರಣ ಇರುತ್ತೆ. ಅಂದರೆ ಇದಕ್ಕೆಲ್ಲ ಸೆಲ್ಫ್ ಇಮೇಜ್ ಅಂದರೆ ನಾವು ನಮ್ಮ ಬಗ್ಗೆ ಏನು ಅನ್ಕೊಳ್ತೀವಿ, ನಮ್ಮ ಒಳಗಡೆ ಏನು ಏನು ಪವರ್ ಇದೆ ಅಂತ ಅನ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟು. ನಾ ಹೇಳ್ದಂಗೆ ಅಫರ್ಮೇಷನ್ಸ್ಗಳನ್ನ ಹೊರಗಡೆ ಮಾಡೋದಾಗಲಿ ಅಥವಾ ನಾ ಮಾಡಿದ ತಕ್ಷಣ ಹೊರಗಡೆ ಚೇಂಜ್ ಆಗೋದಾಗಲಿ ಆ ಥರ ಆಗಲ್ಲ. ಪ್ರತಿಯೊಂದು ಕನಸು ಹುಟ್ಟೋದು ಮನಸ್ಸಿನಲ್ಲಿ, ಸಬ್ಕಾನ್ಷಿಯಸ್ ಮನಸ್ಸಿನಲ್ಲಿ. ಸಬ್ಕಾನ್ಷಿಯಸ್ ಮನಸ್ಸಲ್ಲಿ ಎಲ್ಲ ಸೀಕ್ರೆಟನ್ನು ಹೋ ಇಟ್ಕೊಂಡಿರ್ತಕ್ಕಂಥ ಜಾಗ. ಆ ಸಬ್ಕಾನ್ಷಿಯಸ್ ಮನಸ್ಸಿನಲ್ಲಿ ಹುಟ್ಟಿದಂತಹ ಒಂದು ಕನಸು ಒಂದು ನಿಗೂಢವಾದ ಒಂದು ಗ್ರೇ ಏರಿಯಾ ಥರದ ಒಂದು ಒಂದು ಒಂಥರ ಫಾಗಿ ಫಾಗಿ ನೈಟನ್ನು ನೋಡಿದಾಗ ಹೆಂಗೆ ಕಾಣಿಸುತ್ತಲ್ಲ ಆ ಥರ ಒಂದು ಕನಸು ಒಳಗಡೆ ಉಂಟಾಗಿರುತ್ತೆ. ಇದು ಇದೇ ನಾನು ಫ್ಲಕ್ಚುಯೇಷನ್ ಅಂತ ಕರೀ, ಇದಕ್ಕೆ ತಲ್ಲಣ ಅಂತ ಕರೀತಾರೆ. ಈ ತಲ್ಲಣದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ. ಈ ತಲ್ಲಣವನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ, ಅಂದರೆ ಇದೊಂದು ಎನರ್ಜಿ, ಇದೊಂದು ಫಾರ್ಮ್ ಆಫ್ ಎನರ್ಜಿ. ಈ ಫ್ಲಕ್ಚುಯೇಷನ್ ಅನ್ನೋದು ಒಂದು ಎನರ್ಜಿ. ಈ ಒಂದು ಎನರ್ಜಿಯನ್ನು ಹಾರ್ನೆಸ್ ಮಾಡಿದರೆ, ಈ ಒಂದು ಈ ಒಂದು ಶಕ್ತಿಯನ್ನು ಯೂಸ್ ಮಾಡಿದರೆ, ಆ ಒಂದು ಏನು ಮೊಬ್ಬು ಮೊಬ್ಬಾಗಿರ್ತಕ್ಕಂಥ ಫಾಗಿ ಆಗಿರ್ತಕ್ಕಂಥ ಒಂದು ಕನಸು ಅಂತಕ್ಕಂಥ ಒಂದು ಏನು ಬಾಲ್ ಇದೆ, ಲೈಕ್ ಅದನ್ನು ಒಂಥರ ಬಾಲ್ ಥರ ಕನ್ಸಿಡರ್ ಮಾಡ್ಬೋದು. ಅಲ್ಲಿಂದ ಹೆಂಗೆ ಈ ವರ್ಚುವಲ್ ಪಾರ್ಟಿಕಲ್ಸ್ಗಳು ಇಂಟರಾಕ್ಷನ್ ಆಗಿ ಹೊರಗಡೆ ಮ್ಯಾನಿಫೆಸ್ಟ್ ಆಗುತ್ತಲ್ಲ, ಆ ಥರ ಹೊರಗಡೆ ಬರ್ತಾ ಹೋಗುವ ಒಂದು ಪ್ರೊಸೆಸ್ಸು. ಇದನ್ನು ನಾವು ಮೆಂಟಲ್ ಆಲ್ಕೆಮಿ ಅಂತ ಕರಿತೀವಿ. ಇದನ್ನು ನಾವು ಅಬ್ಸರ್ವ್ ಮಾಡ್ತಾ ಬರಬೇಕು. ಇದು ಯಾವತ್ತಿಗೂ ಅಫರ್ಮೇಷನ್ಸ್ ಮಾಡಿದೆ ಹೊರಗಿಂದ ಚೇಂಜ್ ಮಾಡ್ತೀನಿ ಈ ಥರ ಅಲ್ಲ, ಒಳಗಡೆ ಆ ಫೀಲ್ಡ್ ಇರೋದು ನಾವು ಅಬ್ಸರ್ವ್ ಮಾಡಬೇಕು. ನಾ ಪ್ರತಿ ಸಲ ನಾ ಸ್ಟೂಡೆಂಟ್ ಇದ್ದಾಗಿಂದನೂ ಏನಾದರೂ ಎಕ್ಸಾಮ್ ಬರೀಬೇಕು ಅಂದಾಗ ಈ ಫೀಲ್ಡ್ ನನಗೆ ಪ್ರೆಸೆನ್ಸ್ ಆಗ್ತಿದೆ, ಅಥವಾ ನಾನು ಯಾವುದಾದ್ರೂ ಒಂದು ಜಾಬ್ ಮ್ಯಾನಿಫೆಸ್ಟೇಷನ್ ಮಾಡ್ತೀನಿ ಅಂತ ಹೋದಾಗ ಈ ಫೀಲ್ಡ್ ನನಗೆ ಪ್ರೆಸೆನ್ಸ್ ಆಗಿತ್ತು. ಇದು ಫೀ ಫೀಲ್ಡ್ ಅಂತಂದರೆ ಲೈಕ್ ಏನದು ಎಕ್ಸಾಕ್ಟ್ಲಿ ಅಂತ ನಿಮಗೆ ತಲೆಗೆ ಬರ್ತಿರ್ಬೋದು. ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡಬೇಕು ಅಂತಿಲ್ಲ, ಕೆಲವೊಂದು ಎಕ್ಸ್ಪ್ಲೇನ್ ಮಾಡ್ದೇ ಜಾಸ್ತಿ ಅರ್ಥ ಆಗುತ್ತೆ, ಕೆಲವೊಂದರ ಅನರ್ಥದಲ್ಲಿ ಜಾಸ್ತಿ ಅರ್ಥ ಇದೆ, ಕೆಲವೊಂದನ್ನು ಜಾಸ್ತಿ ಟ್ರೈ ಮಾಡಿಲ್ಲ ಅಂದರೆ ಮಾಡಿಲ್ಲ ಅಂದ್ರೇ ಅದು ಜಾಸ್ತಿ ಆ ಪ್ರೊನೌನ್ಸ್ ಆಗ್ತಾ ಬರುತ್ತೆ. ಸೊ ಈ ಥರ ಒಂದು ಎಕ್ಸಾಂಪಲ್ ಇದು.
ಕೆಲವೊಮ್ಮೆ ನಾನು ಲೈಫನ್ನು ಹಿಂದ್ ಹಿಂದ್ಗಡೆಯಿಂದ ಜೋಡಿಸ್ತಾ ಬರ್ತೀನಿ, ಆ ಕಡೆಯಿಂದಲ್ಲ. ಇವಾಗ ಇವಾಗ ಏನಿದೆ ಸಿಚುವೇಶನ್ನು, ಇವಾಗಿಂದ ಹಿಂದ್ಗಡೆಯಿಂದ ನೋಡ್ತಾ ಬಾ. ಯಾವುದಾದ್ರೂ ವರ್ಸ್ಟ್ ಅಂತ ಆಗಿದೆಯಾ ಲೈಫಲ್ಲಿ ಅಂದರೆ ಡಿಸ್ಪೇರ್ ಆಗಿದೆ, ನಿನ್ನ ವೇವ್ ಕೆಳಗಡೆ ಬಂದಿದೆ, ಬಟ್ ವರ್ಸ್ಟ್ ಅಂತ ಯಾವುದೂ ಇಲ್ಲ. ಯಾಕೆ ಅಂತಂದರೆ ನೀನು ಯಾವಾಗಲೂ ನಿಮ್ಮ ನಿನ್ನೊಳಗಿನ ಆ ಫೀಲ್ಡನ್ನು ನಂಬಿದ್ದೆ. ಆ ಒಂದು ಅನಂತ ಒಂದು ಏನು ಇನ್ಫೈನೈಟ್ ಕಾನ್ಷಿಯಸ್ನೆಸ್ ಅಂತ ಏನು ಕರಿತೀವಿ, ಈ ಕ್ವಾಂಟಮ್ ಫೀಲ್ಡನ್ನು ಇನ್ಫೈನೈಟ್ ಕಾನ್ಷಿಯಸ್ನೆಸ್ ಅಂತ ಕರಿಬೋದು, ಅದನ್ನು ಯಾವಾಗಲೂ ನಂಬಿದ್ದೆ. ಸೊ ಆ ಒಂದು ಫೀಲ್ಡಿನ ಪ್ರೆಸೆನ್ಸ್ ಯಾಕೆ ಬೇಕು ಅಂಥೇಳಿ ನಾವು ಕ್ವಶನ್ ಮಾಡ್ಬೋದು. ಇವಾಗ ಕನ್ಕ್ಲೂಷನ್ ಮತ್ತು ಔಟ್ಲುಕ್ಕಲ್ಲಿ ಏನು ಹೇಳ್ತಿದ್ದೇನೆ ಅಂತಂದರೆ, ಯಾಕೆ ಈ ಒಂದು ಫೀಲ್ಡನ್ನ ಪ್ರೆಸೆನ್ಸ್ ಮಾಡ್ಬೋ ಮಾಡಬೇಕು ಅಂತೇಳಿ ಬಂದಾಗ, ಯಾವತ್ತಿಗೂ ಶಕ್ತಿ ಕ್ರಿಯೇಟ್ ಆಗಲ್ಲ, ಯಾವತ್ತಿಗೂ ಶಕ್ತಿ ಡೆಸ್ಟ್ರಾಯ್ ಆಗಲ್ಲ. ಅಂದರೆ ಇದರ ಅರ್ಥ ಹುಟ್ಟಿನಿಂದ ಸಾವಿನ ತನಕ ಏನೇನು ಆಗಬಹುದು, ಏನೇನು ಆಗಬೇಕು ಅಥವಾ ಏನೇನು ಆಗಬಹುದು ಪಾಸಿಬಿಲಿಟೀಸು ಎಲ್ಲವೂ ಈ ಪ್ರೆಸೆಂಟಲ್ಲಿ ಎಕ್ಸಿಸ್ಟ್ ಇರುತ್ತೆ. ಈಗ ವಿಡಿಯೋ ನೋಡ್ತಿದ್ದೀರಲ್ಲ, ಈ ಪ್ರೆಸೆಂಟಲ್ಲಿ ಈ ಈ ಒಂದು ಪ್ರೆಸೆಂಟ್ ಮೂಮೆಂಟಲ್ಲಿ ಎಕ್ಸಿಸ್ಟ್ ಇರುತ್ತೆ. ನಾವು ಮಾಡ್ತಕ್ಕಂಥ ತಲ್ಲಣಗಳು ಯಾವುದರ ಸಂಕೇತ? ನಮ್ಮ ಮನಸ್ಸಲ್ಲಿ ಯಾಕೆ ಆಸೆ ಬರುತ್ತೆ? ಒಂದು ಹೇಳ್ತಾರೆ, ನೀನು ಈ ಒಂದು ಆಗದೇ ಇರೋ ಆಸೆಗಳು ನಿಂಗೆ ಬರೋದೇ ಇಲ್ಲ ಅಂತ. ಹಾಗಿದ್ಮೇಲೆ ಬಂದಿರೋ ಆಸೆಗಳೆಲ್ಲ ಯಾಕೆ ಆಗಲ್ಲ ಅಂತಂದಾಗ ನಾ ಇದನ್ನೇ ಹೇಳಿದ್ದು, ಆ ಒಂದು ಕ್ವಾಂಟಮ್ ಫ್ಲಕ್ಚುಯೇಷನ್ಸ್ಗಳನ್ನು ನಾವು ಕ್ರಿಯೇಟ್ ಮಾಡಿರಲ್ಲ, ಅಥವಾ ಆ ಒಂದು ಫ್ಲಕ್ಚುಯೇಷನ್ಸ್ ಆಗ್ತಿದ್ರು ಕೂಡ ಅದು ಜಸ್ಟ್ ತಲ್ಲಣಗಳು, ಅದರಿಂದ ಏನು ಯೂಸ್ ಇಲ್ಲ ಅಂತ ಹೇಳಿ ಬಿಟ್ಟಿರ್ತೀವಿ. ಆದರೆ ಈ ಒಂದು ಫೀಲ್ಡ್ ಅನ್ನೋದು ಯಾವತ್ತಿಗೂ ಯಾರು ಇದ್ರೇನೋ ಬಿಟ್ರೇನು, ಏನಿದ್ರೇನೋ ಬಿಟ್ರೇನೋ, ಎಟರ್ನಲ್ ಆಗಿ ಆ ಝೀರೋ ಪಾಯಿಂಟ್ ಎನರ್ಜಿ ಅಂತ ಏನು ಕರೆದು, ಎಂಟಿ ಸ್ಪೇಸ್ ಅನ್ನೋದು ಎಂಟಿ ಇಲ್ಲ. ಅದೇ ಥರ ನಮ್ಮೊಳಗಡೆ ಎಂಟಿ ಮೈಂಡ್ ಅನ್ನೋದು ಇರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ನಮ್ಮ ಹೋಲ್ ನೇಚರ್, ನಮ್ಮ ಬೇಸಿಕ್ ನೇಚರೇ ಒಂದು ಇನ್ಫೈನೈಟ್ ಕಾನ್ಷಿಯಸ್ನೆಸ್ ಅಂತ. ನಾವು ಬೇಸಿಕ್ ತಳಹದಿಯಲ್ಲೇ ಇನ್ಫೈನೈಟ್ ಕಾನ್ಷಿಯಸ್ನೆಸ್ಸಿಂದ ಬಂದಿರತಕ್ಕಂಥವ್ರು. ಅದು ಏನೇ ಫ್ಲಕ್ಚುಯೇಷನ್ಸ್ ಆದರೂ ಕೂಡ ಅಲ್ಲಿಂದನೇ ಆಗಿರ್ತಕ್ಕಂಥದ್ದು, ಅದೇನೇ ಫ್ಲಕ್ಚುಯೇಷನ್ಸ್ ಹೋದರೂ ಕೂಡ ಅಲ್ಲಿಗೆ ಹೋಗ್ತಕ್ಕಂಥದ್ದು. ಆ ಒಂದು ಫೀಲ್ಡನ್ನ ಪ್ರೆಸೆನ್ಸನ್ನು ಒಳಗಡೆ ಮಾಡೋದರ ಮೂಲಕ, ಹೊರಗಡೆಯಿಂದ ಅಲ್ಲ, ಆ ಆ ಒಂದು ಫೀಲ್ಡೇ ನಾನು ಅನ್ನೋದ್ರ ಮೂಲಕ, ನಾನೇ ಕ್ವಾಂಟಮ್ ಫೀಲ್ಡ್, ನೀವೇ ಕ್ವಾಂಟಮ್ ಫೀಲ್ಡ್ ಅನ್ನೋ ಅಂಥ ಒಂದು ಭಾವನೆಯನ್ನು ಬರ್ಸ್ಕೊಳ್ಳೋದ್ರ ಮೂಲಕ ಇದು ಇದು ಸ್ಟಾರ್ಟ್ ಆಗುತ್ತೆ. ಪ್ರತಿ ಸಲ ನೀವು ಇದನ್ನು ಎಕ್ಸ್ಪೆರಿಮೆಂಟ್ ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ಯಾವುದಾದ್ರೂ ಒಂದು ಕನಸಿಗೆ ಬಹಳ ನೀವು ಮ್ಯಾನಿಫೆಸ್ಟ್ ಮಾಡ್ತಿರ್ಬೋದು, ಅಥವಾ ಯಾವುದೋ ಒಂದು ಗುರಿ ಇಟ್ಟು ಏನೋ ಒಂದು ಸಾಧನೆಯನ್ನು ಮಾಡ್ತೀನಿ ಅಂತೇಳಿ ಹೋಗ್ತಾ ಇರ್ಬೋದು. ಅದು ಮನದೊಳದೊಳಗೆ ಹುಟ್ಟು ಸತ್ ಸತ್ತು ಹುಟ್ಟು ತಿರ್ಪಳು ಅನ್ನೋ ಥರ ಅದು ಎದ್ದು ಎದ್ದು ಬರ್ತಿರುತ್ತೆ. ಅದು ಏನದು ಬರ್ತಾ ಇರೋದು, ಅದು ಅದು ಏನದು ಒಳಗಡೆ ಪ್ರೆಸೆನ್ಸ್ ಆಗ್ತಿರೋದು ಅಂದರೆ ಫ್ಲಕ್ಚುಯೇಷನ್ಸ್. ಅದು ಇದೇ ಇದೇ ಕ್ವಾಂಟಮ್ ಫ್ಲಕ್ಚುಯೇಷನ್ಸು ಬಹಳ ಮೈನ್ಯೂಟ್ ಲೆವೆಲಲ್ಲಿ ಆಗ್ತಕ್ಕಂಥದ್ದು. ಈ ಫ್ಲಕ್ಚುಯೇಷನ್ಸ್ಗಳನ್ನು ನಾವು ತುಂಬ ಗಮನವಿಟ್ಟು ನೋಡಿದಾಗ ಯಾಕೆ ಈ ಫ್ಲಕ್ಚುಯೇಷನ್ಸ್ ಆಗ್ತಿದೆ, ಹಾಗಿದ್ರೆ ಈ ಫ್ಲಕ್ಚುಯೇಷನ್ಸ್ ಆಗ್ತಿರೋದಕ್ಕೆ ಒಂದು ಫೀಲ್ಡ್ ಇರಬೇಕು. ಸುಮ್ಮ ಸುಮ್ಮನೆ ಫ್ಲಕ್ಚುಯೇಷನ್ಸ್ ಬರಲ್ಲ, ಅಲೆಗಳು ನದಿ ಇಲ್ಲದೆ ಬರಲ್ಲ, ಆ ನೀರಿಲ್ಲದೆ ಬರಲ್ಲ. ಆಗಿದ್ರೆ ಆ ನೀರು ಅನ್ನೋದು ಎಲ್ಲಿದೆ? ಆ ನೀರು ನನ್ನೊಳಗಿದೆ. ಅದು ಎಷ್ಟು ದೊಡ್ಡದಿದೆ ಆ ಒಂದು ಆ ಒಂದು ಸಾಗರ, ಅದು ಅದು ಅನಂತದಂತೆ ಇದೆ. ಹಂಗಿದ್ಮೇಲೆ ಅನಂತದಂತೆ ಏನೇ ಇದ್ರೂ ಕೂಡ ನನ್ನೊಳಗಡೆ ಯಾವುದೋ ಒಂದು ಅನಂತ ಅನ್ನೋ ಒಂದು ಅನಂತ ಅನ್ನೋದೊಂದು ಇದೆ ಒಳಗಡೆ. ಅದು ಏನೇ ಆಗಿರ್ಬೋದು, ನಿನ್ನ ಹ್ಯಾಪಿನೆಸ್ ಆಗಿರ್ಬೋದು, ಏನಾಗಿರ್ಬೋದು, ಆ ಒಂದು ಫೀಲ್ಡ್ ಇದೆ. ಅಷ್ಟು ಸಾಕು ನಿನ್ನೊಳಗಡೆ. ಯಾಕೆಂದರೆ ನಿನಗೆ ಆಗ್ತಕ್ಕಂಥ ಫ್ಲಕ್ಚುಯೇಷನ್ಸೇ ಇದಕ್ಕೆ ಪ್ರೂಫು. ನಿನ್ನೊಳಗಡೆ ಬಂದು ಬಂದು ಹೋಗ್ತಕ್ಕಂಥ ಆ ಒಂದು ಆಸೆ ಅನ್ನೋ ಒಂದು ಆ ಒಂದು ಸಬ್ಲಿಮಿನಲ್ ಥರ ಬರುತ್ತಲ್ಲ, ಫ್ಲ್ಯಾಶ್ ಆಫ್ ಲೈಟ್ ಥರ. ನಾನು ಇಷ್ಟೊಂದು ಒಂದು ಸೆಕೆಂಡಲ್ಲಿ ಕೂಡ ಇನ್ಸ್ಟೆಂಟ್ ಮ್ಯಾನಿಫೆಸ್ಟೇಷನ್ ಅಂತಾರೆ. ಒಂದು ಸೆಕೆಂಡಲ್ಲಿ ನಾನು ಈ ಥರ ಆಗಿದ್ದರೆ ಹೆಂಗಿರ್ತಿತ್ತು, ಒಂದು ಸೆಕೆಂಡಲ್ಲಿ ನನಗೆ ಆ ಥರ ಲೈಫ್ ಚೇಂಜ್ ಆಗಿದ್ರೆ ಹೆಂಗಿರ್ತಿತ್ತು, ಒಂದು ಸಣ್ಣ ಡಿಸಿಷನ್ ನಾನು ಆ ಥರ ಮಾಡಿದರೆ ಯಾವ ಥರ ನಾನು ಇಡೀ ಲೈಫ್ ಬದಲಾಗ್ತಿತ್ತು ಅನ್ನೋದು ನಮಗೆ ಯಾವಾಗಲೂ ಮನದಟ್ಟ ಆಗ್ತಾ ಬಂದರೆ ನಾವು ಒಂದು ದಿನ ಯಾವ ಥರ ನೋಡ್ತೀವಿ ಅಂತಂದರೆ, ಇದು ಆ್ಯಕ್ಚುಲಿ ಏನನ್ನು ಟ್ರೈ ಮಾಡೋದು ಬೇಕಿಲ್ಲ, ಇದೇನಾದರೂ ಟೆಕ್ನಾಲಜಿ ಟೆಕ್ನಿಕ್ಕಾ ಅಂತ ಹೇಳ್ತಿದ್ರೆ ಇದು ಟೆಕ್ನಿಕ್ ಅಲ್ಲ, ಇದು ಜಸ್ಟ್ ಅರಿಯುವುದು. ಈ ವಿಡಿಯೋ ಉದ್ದೇಶ ಏನು ಅಂತಂದರೆ ನನ್ನೊಳಗಡೆ ಆ ಫೀಲ್ಡ್ ಇದೆ ಅಷ್ಟೇ. ಇಷ್ಟು ಇಷ್ಟು ಇಷ್ಟನ್ನು ಅಕ್ಸೆಪ್ಟ್ ಮಾಡೋಕ್ಕೆ ಮನಸ್ಸು ಬಹಳ ಕಷ್ಟಪಡುತ್ತೆ ಕೆಲವೊಂದು ಸಲ. ಯಾಕಂದರೆ ನಾನು ತುಂಬ ಮ್ಯಾನಿಫೆಸ್ಟೇಷನ್ನ ಮಾಡಿದ್ದೀನಿ, ಮಾಡ್ತಾನೂ ಇದ್ದೀನಿ, ಮುಂದೆ ಮುಂದೆ ಕೂಡ ಮಾಡ್ತೀನಿ. ಎಲ್ಲರೂ ಮಾಡ್ತಾರೆ ಸಬ್ಕಾನ್ಷಿಯಸ್ಲಿ ಕಾನ್ಷಿಯಸ್ಲಿ ಆಯಿತಾ. ಗೊತ್ತಾ ಗೊತ್ತಾದರೆ ಈ ಥರ ಎಲ್ಲ ಟೆಕ್ನಿಕ್ಸ್ಗಳು ಗೊತ್ತಾದರೆ ಕಾನ್ಷಿಯಸ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಸ್ವಲ್ಪ ಎಕ್ಸ್ಪೆರಿಮೆಂಟಲ್ ವೇಯಲ್ಲಿ, ಅನಾಲಿಟಿಕಲ್ ವೇಲಿ ನಾವು ಅಧ್ಯಯನ ಮಾಡ್ತಾ ಬರ್ಬೋದು. ಆದರೆ ಎಷ್ಟೋ ಜನ ನಾವು ನಮ್ಮೊಳಗಡೆ ಆ ಒಂದು ಫೀಲ್ಡ್ ಇರೋದನ್ನೇ ನಾವು ಅಬ್ಸರ್ವ್ ಮಾಡಲ್ಲ. ನಾವೇ Quantum field ಅನ್ನೋದನ್ನು ಅಬ್ಸರ್ವ್ ಮಾಡಲ್ಲ. ಹೇಗೆ ಪಾರ್ಟಿಕಲ್ಗಳು ಫೋರ್ ಡಿಯಿಂದ ತ್ರೀ ಡಿಗೆ ಮ್ಯಾನಿಫೆಸ್ಟ್ ಆಗುತ್ತೋ ಹಾಗೆ ನಮ್ಮ ಕನಸುಗಳು ಮ್ಯಾನಿಫೆಸ್ಟ್ ಆಗುತ್ತೆ. ಹೇಗೆ ಒಂದು ಜೇಡ ಎಷ್ಟೇ ಒಂದು ಕಟ್ಟಿದ್ರು ಕೂಡ ಎಲ್ಲ ಲಾಸ್ಟ್ ಮೂಮೆಂಟಲ್ಲಿ ಬಿತ್ತು ಅಂದರೂ ಕೂಡ ಮತ್ತೆ ಟ್ರೈ ಮಾಡಿ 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 ಕಂಪ್ಲೀಟ್ ಆಗಿರ್ತಕ್ಕಂಥ ಬ್ಯೂಟಿಫುಲ್ ಪ್ಯಾಟರ್ನನ್ನು ಹೊಳೆಯುತ್ತೆ. ಅದೇ ಥರ ಗ್ರ್ಯಾಂಡ್ ಡಿಸೈನ್ ಆಫ್ the ಯೂನಿವರ್ಸ್ನ observe ಮಾಡೋಕ್ಕೆ, ಅದೇ ಥರ ಜೆಲ್ಲಿ ಫಿಶ್ ಸಮುದ್ರದ ಆಳದಿಂದ ಮೇಲೆ ಬಂದಂಗೆ ಆ ಫ್ಲೂರಸೆನ್ಸ್, ಆ ಬಯೋಲುಮಿನಸೆನ್ಸ್, ಆ ಒಂದು ಇರ್ತಕ್ಕಂಥ ಅಭೌತಿಕ ಲೋಕದ ಈ ಈ ಈ ಒಂದು ಅನುರಣನ ಏನಿದೆ, ಈ ಒಂದು ಕಂಪನ ಏನಿದೆ, ಈ ಒಂದು ಈ ಒಂದು ವೈಬ್ರೇಷನ್ಸು ಅಥವಾ ಈ ಒಂದು ರೆಸೊನೆನ್ಸ್ ಏನಿದೆ, ಇದೆಲ್ಲ ಕವಿಯವಾಗಿ ಕಂಡರೂ ಕೂಡ ನಾನು ಏನು ಹೇಳ್ತಿದ್ದೀನಿ ಅನ್ನೋದು ಕಾಲಕ್ರಮೇಣ ನೀವು ಇದನ್ನು ಅಬ್ಸರ್ವ್ ಮಾಡ್ತಾ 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 ನನ್ನೊಳಗೆ ಆ Quantum field ಇದೆ, ಆ Quantum ಫೀಲ್ಡಲ್ಲಿ ನನ್ನ ಆಸೆಗಳು, ನನ್ನ ಗೋಲ್ಸ್ಗಳು ಫ್ಲಕ್ಚುಯೇಷನ್ಸ್ ಥರ ಬರ್ತಾ ಹೋಗುತ್ತೆ. ಆ ಫ್ಲಕ್ಚುಯೇಷನ್ಸ್ ಯಾಕೆ ಆಗ್ತಿದೆ ಅಂತ ಹೇಳಿ ನಾವು ನೋಡ್ತಾ ಹೋದಾಗ ಮತ್ತೆ Quantum field ಇರುವುದರ ಪ್ರೆಸೆನ್ಸ್ ಗೊತ್ತಾಗುತ್ತೆ. ಈ ಈ ಅರ್ಥ ಏನು, ಈ Quantum ಫೀಲ್ಡಿನ ಪ್ರೆಸೆನ್ಸ್ ಯಾ ಯಾಕೆ ಗೊತ್ತಾಗಬೇಕು ಅಂದರೆ ಅದು ಅನಂತ ಅಂತ ನಿನಗೆ ಗೊತ್ತಾಗಕ್ಕೆ. ಯಾಕೆ ಅದು ಅನಂತ ಅಂತ ಗೊತ್ತಾಗಬೇಕು? ಅನಂತ ಅಂದರೆ ಸೋರ್ಸ್ ಅಂತ ಅರ್ಥ, ಸೋರ್ಸ್ ಅಂದರೆ ಮೂಲ ಅಂತ ಅರ್ಥ. ಮೂಲದಿಂದನೇ ಎಲ್ಲ ಬರೋದು, ಮೂಲ ಮೂಲದಿಂದನೇ ಮೂಲಕ್ಕೆ ಎಲ್ಲ ಹೋಗೋದು. ನೀವೇ ಮೂಲ ಆಗಿದ್ದಾಗ ನಿಮ್ಮ ಕನಸುಗಳಿಗೆ ನೀವು ಅಲ್ಲಿಂದನೇ ಆ ಆ ಒಳಗಿನ ಜಾಗದಿಂದ ಸ್ಟಾರ್ಟ್ ಮಾಡ್ತೀರಿ. ನೀವೇ ಮೂಲ ಆಗಿದ್ದಾಗ ನೀವು ಯಾವ ಯಾರನ್ನೂ ಕಾಯಕ್ಕೆ ಹೋಗಲ್ಲ. ನೀವೇ ಮೂಲ ಆಗಿದ್ದಾಗ ಎಲ್ಲ ರೆಸ್ಪಾನ್ಸಿಬಿಲಿಟಿಗಳನ್ನು ನಿಮ್ಮ ಶೋಲ್ಡರ್ಸ್ ಮೇಲೆ ತಗೊಳ್ತಾ ಹೋಗ್ತೀರಿ. ನೀವೇ ಮೂಲ ಆಗಿದ್ದಾಗ ನಿಮ್ಮ ಡೆಸ್ಟಿನಿಯನ್ನು ನೀವೇ ಬರಿತಾ ಹೋಗ್ತೀರಿ. ಆದ್ದರಿಂದ ನಾನು ಕೆಲವೊಂದು ಮ್ಯಾನಿಫೆಸ್ಟೇಷನ್ಗಳನ್ನು ಹೇಗೆ ಮಾಡಿದ್ದೀನಿ ಲೈಫಲ್ಲಿ ಅಂತ ಹೇಳಿ ಬಹಳ ಕ್ಲೋಸ್ ಕ್ವಾರ್ಟರ್ಸಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಬಹುದು. ಆದರೆ ನಿಮಗೆ ಯಾವ ಥರ ಅರ್ಥ ಆಗುತ್ತೆ ಅನ್ನೋದು ನಿಮ್ಮೊಳಗಿನ ಕ್ವಾಂಟಮ್ ಆ ಒಂದು ಆ ಒಂದು ಇನ್ಫೈನೈಟ್ ಫೀಲ್ಡ್ ಇದೆಯಲ್ಲ, ಅದು ನಿಮಗೆ ಪ್ರೆಸೆನ್ಸ್ ಆಗಿದೆಯೋ ಇಲ್ಲೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಬರುತ್ತೆ. ಎಷ್ಟೇ ಎಷ್ಟೇ ಘಟನೆಗಳು ನಡೆದ್ರೂ ಕೂಡ ಒಂದು ಮೇನ್ ಏಮು, ಲೈಕ್ ಕುದುರೆಗೆ ಅದು ಕಟ್ಟಿರ್ತಾರೆ, ಅದು ಓನ್ಲಿ ಎಂಡ್ ಆಫ್ the ಟನಲಲ್ಲಿ ಇರ್ತಕ್ಕಂಥ ಲೈಟ್ ಅಷ್ಟೇ. ಎವ್ರಿ ಕಾರ್ನರಲ್ಲಿ ಒಂದು ರೇನ್ಬೋ ಇರುತ್ತೆ, ಎವ್ರಿ ಎಂಡ್ ಆಫ್ the ಟನಲ್ಗೆ ಒಂದು ಲೈಟ್ ಇರುತ್ತೆ. ಆ ಲೈಟೇ ಆ ಲೈಟೇ ಎಂಡ್. ಅದು ಲೈಟ್ ಕಾಣಲಿಲ್ಲ ಅಂದರೆ ಅದು ಎಂಡ್ ಅಲ್ಲ. ಯಾಕಂದರೆ ಡಾರ್ಕ್ನೆಸ್ ಯಾವತ್ತೂ ಎಂಡ್ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಂಡಲ್ಲಿ ಓನ್ಲಿ ಲೈಟ್ ಇದೆ. ಅದನ್ನೇ ನಾವು ವಿರಜ ಅಂತ ಕರಿತೀವಿ, ಅದನ್ನೇ ನಾವು ನಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಅಂತ ಕರಿತೀವಿ, ಅದನ್ನೇ ನಾವು ಫೋರ್ ಡಿಯಿಂದ ತ್ರೀ ಡಿಗೆ ಬರ್ತಕ್ಕಂಥ ಆ ಅಲೆಗಳು ಸೇರಿ ಪಾರ್ಟಿಕಲ್ಗಳಾಗ್ತಕ್ಕಂಥ ಮ್ಯಾನಿಫೆಸ್ಟೇಷನ್ ಅಂತ ಕರಿತೀವಿ. ಸೊ ಕನ್ಕ್ಲೂಷನ್ ಮತ್ತು ಔಟ್ಲುಕ್ಕನ್ನು ಏನು ಹೇಳ್ತಿದ್ದೀನಿ ಅಂತಂದರೆ, ನಮ್ಮ ಸೊಸೈಟಿ ಆಗಿರಲಿ, ನಮ್ಮ ಎನ್ವೈರ್ಮೆಂಟ್ ಆಗಿರಲಿ ಹೊರಗಡೆ, ಅಥವಾ ನಾವು ಮಾಡ್ತಕ್ಕಂಥ ಗೆಳೆಯರ ಸಂಬಂಧ ಅಥವಾ ಈ ಥರ ಯಾವುದೇ ಇರ್ಬೋದು, ಇದರಿಂದ ಮತ್ತು ಮಾಧ್ಯಮಗಳಿಂದ ಕಂಪ್ಲೀಟಾಗಿ ಬ್ರೈನ್ ವಾಶ್ ಆಗಿರ್ತೀವಿ ಅಥವಾ ನಮ್ಮ ಸಬ್ಕಾನ್ಷಿಯಸ್ಸು ಪ್ರೋಗ್ರಾಮ್ ಆಗಿಬಿಟ್ಟಿರುತ್ತೆ. ಆದರೆ ಕೆಲವೊಂದು ಸಲ ನಮಗೆ ಪೀಸ್ ಬೇಕು, ಮೆಂಟಲ್ ಪೀಸ್ ಬೇಕು. ಈ ಮೆಂಟಲ್ ಪೀಸು ಹೆಂಗೆ ಬರುತ್ತೆ ಅಂತಂದಾಗ ಎಲ್ಲ ಫ್ಲಕ್ಚುಯೇಷನ್ಸ್ಗಳಿಂದ ನಾವು ಫ್ರೀ ಆಗಿರಬೇಕು. ಯಾವತ್ತಿಗೂ ಮ್ಯಾನಿಫೆಸ್ಟೇಷನ್ ಅನ್ನೋದು ಅವಸರದಲ್ಲಿ ಮಾಡೋಕ್ಕಾಗಲ್ಲ. ಯಾವತ್ತು ಮ್ಯಾನಿಫೆಸ್ಟೇಷನ್ ಅನ್ನೋದು ಟೆಕ್ನಿಕ್ಗಳನ್ನು ಯೂಸ್ ಮಾಡಿ ಏನೋ ಒಂದು ಆ್ಯಕ್ಟಿವ್ ಆಗಿ ಮಾಡ್ತಾ ಮಾಡ್ತಕ್ಕಂಥದ್ದಲ್ಲ. ಅದು ಯಾವತ್ತಿಗೂ ಮನಸ್ಸು ಕಾಮ್ ಇರುವಾಗ ಆ ಒಂದು ಇನ್ಫೈನೈಟ್ ಕಾನ್ಷಿಯಸ್ನೆಸ್ ಫೀಲ್ಡ್ ಅಂತ ಏನಂದೆ ಅದರ ಅದರ ಒಂದು ಪ್ರೆಸೆನ್ಸನ್ನು ನಾವು ಅಬ್ಸರ್ವ್ ಮಾಡ್ತಾ ಮಾಡ್ತಾ ಬಂದಾಗ ಪ್ರತಿಯೊಂದು ಘಟನೆ ಕೂಡ ಮ್ಯಾನಿಫೆಸ್ಟೇಷನ್ ಅಂತ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದು ಯಾವಾಗ ಗೊತ್ತಾಗ್ತಾ ಹೋಗುತ್ತೆ? ಸ್ವಲ್ಪ ದಿನಗಳಾದಮೇಲೆ ಏನೋ ಒಂದು ಆ ಒಂದು ಬ್ಲರ್ ಮೂಮೆಂಟಲ್ಲಿ, ಆ ಒಂದು ಬಾರ್ಡರಲ್ಲಿ, ಆ ಒಂದು ಸಟಲ್ ಡಿಫರೆನ್ಸಲ್ಲಿ ಏನೋ ಆಯ್ತಲ್ಲ, ಹೆಂಗೋ ಶಿಫ್ಟ್ ಆಯ್ತಲ್ಲ, ಇದೇ ನಾವು ಪ್ಯಾರಾಡೈಮ್ ಶಿಫ್ಟ್. ಈ ಶಿಫ್ಟಿಗೆ ನಾವು ಇದನ್ನು ಇದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಪ್ರತಿಯೊಂದು ಮ್ಯಾನಿಫೆಸ್ಟೇಷನ್ ಆದಾಗ ನನಗೆ ಅದು ಆ ಮೂಮೆಂಟಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಸ್ವಲ್ಪ ದಿನ ಆದಮೇಲೆ ಅದು ಒಂದು ಶಾಕ್ ವೇವ್ ಥರ ಬರುತ್ತೆ. ಹಿಂದ್ಗಡೆ ನೋಡಿದಾಗ ಲೈಫನ್ನು ಈ ಈ ಮೂಮೆಂಟಲ್ಲಿ ಏನೋ ಆಗಿತ್ತು, ಇದೇ ಟ್ರಾನ್ಸಿಷನ್ ಅಂತ ಕರೆಯೋದು ನಾನು. ಇದು ಮನಸ್ಸಿನಲ್ಲಿ ಆಗ್ತಕ್ಕಂಥ ಅಲ್ಕೆಮಿ. ಇದು ಪ್ರತಿಯೊಂದು ಬೇಸ್ ಮ್ಯಾಟರಿಂದ ಗೋಲ್ಡ್ ಆಗ್ತಕ್ಕಂಥ ಒಂದು ವಿಧ ಇದು. ಇದೇ ಫೋರ್ ಡಿಯಿಂದ ತ್ರೀ ಡಿಗೆ ಬರ್ತಕ್ಕಂಥ ಪಾರ್ಟಿಕಲ್ಸು, ಇದೇ ನಮ್ಮ ಕನಸುಗಳು ನನಸಾಗ್ತಕ್ಕಂಥ ವೇ ಇದು. ನಿಮಗೆ ಇದೇ ಥರದ ವಿಜ್ಞಾನಗಳ ವಿಷಯಗಳು ಮತ್ತು ಬ್ರಹ್ಮಾಂಡದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.